ನಮಸ್ತೆ my YouTube family. ಇವತ್ತು ನಾವು ಬನ್ಸ್, ಮಂಗಳೂರಲ್ಲಿ ಫೇಮಸ್ ಆಗಿರೋ ಬನ್ಸ್ ಮಾಡೋದನ್ನು ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು: 2 ಬಾಳೆಹಣ್ಣು ತಗೊಂಡಿದ್ದೀನಿ ಹಣ್ಣಾಗಿರೋವು. ಹಸಿರು ಬಾಳೆಹಣ್ಣನ್ನು ಯೂಸ್ ಮಾಡ್ಬೋದು, ಪಚ್ಚ ಬಾಳೆಹಣ್ಣನ್ನು ಯೂಸ್ ಮಾಡ್ಬೋದು. 1 ಸ್ಪೂನು ಜೀರಿಗೆ, 1 ಕಪ್ಪು ಮೊಸರು, ಸಕ್ಕರೆ ಪುಡಿ ತಗೊಂಡಿದ್ದೀನಿ. ನೋಡಿರಿ, ಎಲ್ಲ ಬಾಳೆಹಣ್ಣು ಹಾಕ್ಕೊಂಡು ಫುಲ್ ಕ್ಲೀನಾಗೆಲ್ಲ ಮ್ಯಾಶ್ ಮಾಡ್ಕೊತಾ ಇದ್ದೀನಿ ಮ್ಯಾಶರ್ ತಗೊಂಡು. ಆಮೇಲೆ 1 ಸ್ಪೂನ್ ಜೀರಿಗೆ, ಅರ್ಧ ಕಪ್ ಮೊಸರು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರೇನು ಯೂಸ್ ಮಾಡೋದು ಬೇಡ ಫ್ರೆಂಡ್ಸ್, ಇದರಲ್ಲೇ ಹಿಟ್ಟು ಕಲಿಸ್ಕೊಬೋದು. ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡೂ ಸೇರಿಸಿ ಮಾಡ್ತಿದ್ದೀನಿ. 3 ಚಮಚ ಸಕ್ಕರೆ ಪುಡಿ, ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಪುಡಿ ಏನು ಮತ್ತೆ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಗೋಧಿ ಹಿಟ್ಟು, ಒಂದು ಅರ್ಧ ಕಪ್ ಮೈದಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಇದರಲ್ಲಿ ನೀರೇ ಯೂಸ್ ಮಾಡಿಲ್ಲ, ಹಾಗೆ ಕಲಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟು ಹದ ಹದ ಬರೋಂಗೆ ಕಲಿಸ್ಬೇಕು. ಮತ್ತು ಸ್ವಲ್ಪ ಹಿಟ್ಟು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಕ್ಲೀನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಇದು ಬಾಳೆಹಣ್ಣಲ್ಲೂ ಮೊಸರಲ್ಲೂ ನೀರಿನ ಅಂಶ ಇರೋದ್ರಿಂದ ಇದಕ್ಕೇನು ನೀರಿನ ಅವಶ್ಯಕತೆ ಇರಲ್ಲ. 1 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನಾದ್ಕೊಳ್ಳಿ, ಚೆನ್ನಾಗಿ ಕ್ಲೀನಾಗಿ ನಾದ್ಕೋಬೇಕು. ನಾದಿದಷ್ಟು ಚೆನ್ನಾಗಿ ಬೇಗ ನೆನ್ಕೊಳ್ಳುತ್ತೆ. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದ್ಸಲ ನಾದ್ಕೊಂಡು ಕ್ಲೀನಾಗಿ ಒಂದು ಪ್ಲೇಟ್ ಮುಚ್ಚಿಡ್ತಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೀಲಿ, ಇಲ್ಲ 10 ನಿಮಿಷ ನೆಂದರೆ ಸಾಕು. ಇದು ಗೋಧಿ ಹಿಟ್ಟಲ್ಲ, ಬೇಗ ನೆಲ್ಕೊಳ್ಳುತ್ತೆ ಫ್ರೆಂಡ್ಸ್. ಇಲ್ಲಿ ನಾವು ಚಟ್ನಿ ಮಾಡಬೇಕಲ್ಲ, ಇದಕ್ಕೆ ಕಾಯಿ ಚಟ್ನಿ. ಕಾಯಿ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದಿಡಿ ಬೆಳ್ಳುಳ್ಳಿ, ಒಂದಿಡಿ ಕೊತ್ತಂಬರಿ, 3 ಮೆಣಸಿನ್ಕಾಯಿ, ತೆಂಗಿನಕಾಯಿ. ಒಂದು ಮಿಕ್ಸಿ ಜಾರ್ ತಗೊಂಡು ತೆಂಗಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದು. ನೋಡಿ, ಚಟ್ನಿ ರೆಡಿಯಾಗಿದೆ. ಈಗ ಹಿಟ್ಟು ನೆಂದಿದೆ ಫ್ರೆಂಡ್ಸ್. ಒಂದು ಚಪಾತಿ ಗಾತ್ರದಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಇದು ಪೂರಿ ಥರ ಲಟ್ಟಿಸ್ಬೇಕು ಫ್ರೆಂಡ್ಸ್, ಜಾಸ್ತಿ ತೆಳ್ಳಗೆ ಲಟ್ಟಿಸ್ಬಾರ್ದು, ದಪ್ಪನೇ ಇದ್ದರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಬನ್ಸು. ನೋಡಿ, ನಾನು ದಪ್ಪನೇ ಲಟ್ಟಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬಾರ್ದು, ಎಣ್ಣೆಯಲ್ಲೇ ಲಟ್ಟಿಸ್ಬೇಕು, ಚೆನ್ನಾಗಿ ಉಬ್ಬಿ ಬರುತ್ತೆ. ಎಣ್ಣೆ ಕಾದಿದೆ, ಹಾಕ್ಕೊಳ್ತಾ ಇದ್ದೀನಿ. ಈ ಬಿಸಿ ಎಣ್ಣೆ ಮೇಲೆ ಹಾಕ್ತಾ ಹಾಕ್ತಾ ಬಂದರೆ ಉಬ್ಬಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವೆ. ಬಿಸಿ ಎಣ್ಣೆ ಮೇಲೆ ಹಾಕ್ಕೋಬೇಕು. ಇದು ಸಾಂಬಾರು ಜೊತೆ ತಿನ್ಬೋದು, ಸ್ವೀಟು ಇರುತ್ತೆ, ಚಟ್ನಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. Ready to serve. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಮೊಸರು ಚಟ್ನಿ ಜೊತೆ ಟೇಸ್ಟ್ ನೋಡ್ತಿದ್ದೀನಿ.